ಒಂದಿನ ಯಾರಿಗಾನ ಎಫ್ ಐ ಆರ್ ಹಾಕಿದ್ರೆ ಭಯ ಬಿದ್ದು ಅಯ್ಯೋ ಅಂತ ದಿನನಿತ್ಯ ಎಫ್ ಐ ಆರ್ ಯಾರಿಗೆ? ಪ್ರತಾಪ್ ಸಿಂಹ ಮೇಲೆ. ಆ ಸುಪಾರಿ ಕೊಟ್ಟ ಪಿಸ್ತೂಲ್ಗೆ ಭಯ ಬಿದ್ದಿಲ್ಲ ಅಂದರೆ ಈ ಕೇಸ್ಗಳಿಗೆ ಭಯ ಬೀಳೋತ್ತ? ಶಾಂತಿ ಅಂತ ಇದ್ದಿದ್ರೆ ಕಲ್ಲು ಯಾಕೆ ಹೊಡಿತಾ ಇದ್ರು? ಮೂಟೆಗಟ್ಟಲೆ ಕಲ್ಲುಗಳು ಹೆಂಗ್ ಬರ್ತಾ ಇತ್ತು? ಶಾಂತಿ ಅಂತ ಅವ್ರು ಹೇಳೋದಾದ್ರೆ, ಯಾಕೆ ಅವ್ರ ಪರವಾಗಿದಾರಲ್ಲ ಇವರು, ಆ ಕಿಡಿಗೇಡಿ ಮುಸ್ಲಿಮರ ಪರವಾಗಿರೋರು, ಅವ್ರು ಶಾಂತಿ ದೂತರು. ಅವರೆಲ್ಲರೂ ಶಾಂತಿ ದೂತರು. ಯಾರು ಈ ಕಿಡಿಗೇಡಿಗಳು ಕಲ್ಲೊಡೆದ್ರಲ್ಲ ಅವರು ಶಾಂತಿ ದೂತರು. ನಾವು ಬಿ ಜೆ ಪಿಯವರು ಶಾಂತಿ ಕದಡ್ತಾ ಇದ್ದೀರಾ? ತೋರಿಸಿ ಯಾವ್ದಾನ ಒಂದು ಪೊಲೀಸ್ ಸ್ಟೇಷನ್ ಮೇಲೆ ಕಲ್ಲು ಹೊಡೆದಿರೋ ಘಟನೆಯನ್ನು ತೋರಿಸಿ ನೀವು ಯಾವ್ದಾನ. ಈ ಕುಕ್ಕರ್ ಬಾಂಬ್ ಬ್ರದರ್ಸ್ಗಳೇ ಎಲ್ಲ ಮಾಡ್ತಾ ಇರೋದು. ಈ ಕುಕ್ಕರ್ ಬಾಂಬ್ ಬ್ರದರ್ಸ್ಗಳು ಸಣ್ಣ ಸಣ್ಣ ಮಕ್ಕಳಿದಾರಲ್ಲ, ಡಿ ಕೆ ಶಿವಕುಮಾರ್ ಹೇಳಿದ್ರಲ್ಲ ಸಣ್ಣ ಸಣ್ಣ ಮಕ್ಕಳು ಅಂತ, ಆ ಸಣ್ಣ ಸಣ್ಣ ಮಕ್ಕಳಿಂದನೇ ಇವತ್ತು ಇಷ್ಟು ಮತಾಂಧ ಕೆಲಸ ಆಗ್ತಾ ಇರೋದು. ಅದರಿಂದ ಬಿ ಜೆ ಪಿಯವರು ಅಲ್ಲ ಹಚ್ಚುತ್ತಾ ಇರೋದು, ಕಾಂಗ್ರೆಸ್ ಅವರೇ ಹಚ್ಚಿ ಬಿಡ್ತಾವ್ರೆ. ಇದಕ್ಕೆ ಹಚ್ಚಿ ಈ ಗಲಭೆ ಮಾಡಿ ಮುಸ್ಲಿಮರನ್ನು ವೋಟ್ ಬ್ಯಾಂಕ್ ಮಾಡ್ಕೊಳಕ್ಕೆ ಏನು ಬೇಕೋ ಅಷ್ಟು ಕುತಂತ್ರವನ್ನು ಮಾಡ್ತಾಯಿದ್ದಾರೆ.
ಸರ್, ಈಗ ಪೊಲೀಸರ್ ಪೊಲೀಸರಿಗೆ ನೈತಿಕವಾಗಿ ಬೆಂಬಲವನ್ನ ಸೂಚಿಸಿದ ಕಾರಣಕ್ಕೋಸ್ಕರನೇ ಸಂಸದ ಪ್ರತಾಪ ಸಿಂಹ ಅವರ ವಿರುದ್ಧ ಎಫ್ I R ದಾಖಲಾಗುತ್ತೆ.
ನೋಡಿ, ಪ್ರತಾಪ್ ಸಿಂಹನ್ಗೇನು ಈ ಎಫ್ ಐ ಆರು ಅದೇ ಸರ್ವೇ ಸಾಮಾನ್ಯ. ಏನೋ ಒಂದಿನ ಯಾರಿಗಾನ ಎಫ್ ಐ ಆರ್ ಹಾಕಿದ್ರೆ ಭಯ ಬಿದ್ದು ಅಯ್ಯೋ ಅಂತ ದಿನನಿತ್ಯ ಎಫ್ ಐ ಆರು ಯಾರಿಗೆ? ಪ್ರತಾಪ್ ಸಿಂಹ ಮೇಲೆ. ನಾನು ಹೋಮ್ ಮಿನಿಸ್ಟರ್ ಆಗಿದ್ದಾಗ ನಾನು ಹೋಮ್ ಮಿನಿಸ್ಟರ್ ಆಗಿದ್ದಾಗೆ ಒಬ್ಬ ಸುಪಾರಿ ಕೊಟ್ಟಿದ್ರು ಪ್ರತಾಪ್ ಸಿಂಹಗೆ. ಅವರು ಅವಾಗ ಪತ್ರಕರ್ತರು. ನಾನೇ ಕರ್ಸಿ ಮಾತಾಡಿದ್ದೆ ಅವಾಗ. ನಾನು ಭಾಳ ಹಿಂದೆ ಹೋಮ್ ಮಿನಿಸ್ಟರ್ ಆಗಿದ್ದಾಗ ನಾನು ನಾನೇ ಕರ್ಸಿ ಹಿಂಗೆ ನೋಡಪ್ಪ ನಿನ್ಗೆ ಸುಪಾರಿ ಕೊಟ್ಟಿದ್ದಾರೆ ಅಂತೇಳಿ ನಾನೇ ಆ ಹೆಸರು ಕೊಟ್ಟು ಬಂದವನು, ಅವ್ನು ಪಿಸ್ತೂಲ್ ತೊಗೊಂಡಿರೋದು, ಇವ್ರನ್ನ ಫಾಲೋ ಅಪ್ ಮಾಡಿರೋದು ಎಲ್ಲ ಡೀಟೇಲ್ ಕೊಟ್ಟೆ.
ಸೆಕ್ಯೂರಿಟಿ ಕೊಟ್ಟರೆ
ಹಾಂ, ಅವಾಗ ನಾನು ಹೇಳಿದೆ, ಏನಪ್ಪ ಅಂತಂದ. ಅಣ್ಣ ಇವಾಗ ಬಂದಿದ್ದೀನಿ ಹಿಂಗೆ ಓದ್ತೀನಿ, ನಾನೇನು ನಾನೇನು ಭಯ ಬೀಳಲ್ಲ ಅಂತ ಹೇಳ್ದೆ. ಆ ಸುಪಾರಿ ಕೊಟ್ಟ ಪಿಸ್ತೂಲ್ಗೆ ಭಯ ಬಿದ್ದಿಲ್ಲ ಅಂದರೆ ಈ ಕೇಸ್ಗಳಿಗೆ ಭಯ ಬೀಳೋತ್ತ ಪ್ರತಾಪ್ ಸಿಂಹ ಅಲ್ಲ. ಆ ಸಂದರ್ಭದಲ್ಲಿ ನಾನೇ ಅವರಿಗೆ ಸೆಕ್ಯೂರಿಟಿ ಕೊಟ್ಟೆ. ಅವರು ಪತ್ರಕರ್ತರು, ಅವರು ನಿಮ್ಮ ಥರ ಪತ್ರಕರ್ತರಾಗಿದ್ದರು, ಅಂಕಣಗಳನ್ನು ಬರಿತಾಯಿದ್ರು. ಆ ಸಂದರ್ಭದಲ್ಲಿ ನಾನೇ ಬಲವಂತ, ಅವ್ರು ಬೇಡ ಅಂತ ಹೇಳಿದ್ರು. ಏ ನಾನು ಜೊತೆಲಿ ಇಟ್ಕೊಂಡು ದಿನ ಓಡಾಡೋಕ್ಕಾಗಲ್ಲ, ಅವ್ರು ಕಾಫಿ ತಿಂಡಿ ಕೊಡ್ಸೋಕ್ಕಾಗಲ್ಲ ಅಂದರು. ಇಲ್ಲಪ್ಪ ಅಂತೇಳಿ ನಾನೇ ಆ ಸಂದರ್ಭದಲ್ಲಿ ಪತ್ರಕರ್ತರಾಗಿದ್ದರು. ಆ ಸಂದರ್ಭದಲ್ಲಿ ನಾನೇ ಅವ್ರಿಗೆ ಸೆಕ್ಯೂರಿಟಿ ಕೊಟ್ಟಿದ್ದೀನಿ ಹೋಮ್ ಮಿನಿಸ್ಟರ್ ಆಗಿ.
ಬಟ್
ಅದರಿಂದ
ಸರ್ ಈಗ
ಹೋರಾಟಗಾರನ ಹತ್ತಿಕ್ಕುವಂತ ಕೆಲಸ ಆಗುತ್ತೆ.
ಇದು ಕಾಂಗ್ರೆಸ್ ನೋಡ್ರಿ, ಕಾಂಗ್ರೆಸ್ ಅವರು ನಿರಂತರವಾಗಿ ದೇಶವನ್ನು ಎಮರ್ಜೆನ್ಸಿ ತಂದು ಅವತ್ತಿನ ಎಲ್ಲ ವಿರೋಧ ಪಕ್ಷದವ್ರನ್ನ ಜೈಲಿಗೆ ಹಾಕಿದ್ರು, ನ್ಯಾಯಾಧೀಶರುಗಳನ್ನ ಜೈಲಿಗೆ ಹಾಕಿದ್ರು, ಪತ್ರಕರ್ತರನ್ನ ಎಡಿಟರ್ಗಳನ್ನ ಜೈಲಿಗೆ ಹಾಕಿದ್ರು. ಅವ್ರಿಗೆ ಮಾನ ಮರ್ಯಾದೆ ಏನಿದೆಯಾ? ಕಾಂಗ್ರೆಸ್ ಅವ್ರಿಗೆ ಪ್ರಜಾಪ್ರಭುತ್ವದಲ್ಲೂ ಮಾನ ಮರ್ಯಾದೆನೇ ಇಲ್ಲ ಅವ್ರಿಗೆ. ಉಳಿಸ್ಕೊಂಡು ಪ್ರಜಾಪ್ರಭುತ್ವದಲ್ಲಿ ಗೌರವನೇ ಇಲ್ಲ ಅವ್ರಿಗೆ, ಕಾಂಗ್ರೆಸ್ ಅವ್ರಿಗೆ.
ಸರ್ ಈಗ ಯಾರೋ ಒಬ್ಬ ಕಿಡಿಗೇಡಿಗಳು ಮಾಡೋದು ತಪ್ಪಿಗೆ ಇಡೀ ಒಂದು ಸಮುದಾಯನ ದೂಷಿಸೋದು ಎಷ್ಟರ ಮಟ್ಟಕ್ಕೆ ಸರಿ ಅಂತ?
ಯಾವ್ದು ಹೇಳ್ತಾ ಇದ್ದೀರಾ?
ಈ ಈ ಘಟನೆಗೆ ಯಾರೋ ಕಿಡಿಗೇಡಿಗಳು ಒಂದಿಬ್ಬರು ಮಾಡಿದಂಥ ಇದಕ್ಕೆ ಇಡೀ ಸಮುದಾಯನ ಸಮುದಾಯನ ದ್ವೇಷ ದ್ವೇಷ ಮಾಡೋದು ಎಷ್ಟು ಸರಿ ಅಂತ?
ಕಿಡಿಗೇಡಿಗಳು ನೋಡ್ರಿ, ಈ ಕಿಡಿಗೇಡಿಗಳು ಈಗ ರಾಮನ್ ಬಗ್ಗೆ ಇಲ್ಲೇ ಯಾರೋ ಮೈಸೂರಲ್ಲಿ ಅವನು ಯಾವನೊಬ್ಬ ಯಾವಾಗಲೂ ಬಡ್ಕೊಂತಾನೆ, ಭಗವಾನ್ ಬಡ್ಕೊಂತಾನೆ ಇರ್ತಾನೆ. ನಾವ್ ಯಾವ್ದಾನ ಪೊಲೀಸ್ ಸ್ಟೇಷನ್ ಕಲ್ಲು ಹೊಡೆದಿದ್ದೀನನ್ರಿ, ತೋರ್ಸ್ರಿ. ಇಂಥವ್ರು ಇದ್ದೇ ಇರ್ತಾರೆ. ಈಗ ಮಾಡಿದ್ಮೇಲೆ ಅವನ ಮೇಲೆ ಕ್ರಮ ಆಗಿದೆ, ಅರೆಸ್ಟ್ ಮಾಡಿದ್ದಾರೆ, ಕೋಲ್ ಕೋರ್ಟ್ ಬೇಲ್ ಕೊಟ್ಟಿದೆ ಅವ್ರಿಗೆ. ಕಾನೂನು ಪ್ರಕಾರ ಏನು ಮಾಡಿದೆ ಮಾಡಿದ್ದಾರೆ. ಇದು ಕಲ್ಲು, ಇವರು ಕಾನೂನಿಗೆ ಹೋಗಿ ಅರ್ಜಿ ಕೊಡಬೇಕಾಯ್ತು, ಪೊಲೀಸ್ ಸ್ಟೇಷನ್ಗೆ ಅರ್ಜಿ ಕೊಡಬೇಕಾಯ್ತು.
ಅಲ್ಲ, ಆ ವಿಚಾರ ಅಲ್ಲ ಸರ್ ನಾನು ಹೇಳಿದ್ದು, ಯಾರೋ ಕಿಡಿಗೇಡಿಗಳು ಕಲ್ಲು ಹೊಡೆದ್ರು ಅಂತ ಒಂದು ಸಮುದಾಯನೇ ದ್ವೇಷ ಮಾಡೋದು ಎಷ್ಟು ಸರಿ ಅಂತ.
ಕಿಡಿಗೇಡಿಗಳು ಅದೇ ಸಮಾಜದಿಂದ ಯಾಕೆ ಬರ್ತಾರ್ರಿ?
ಸಮುದಾಯ ನೋಡ್ರಿ, ನಾವು ನಾನು ಹೇಳ್ದಲ್ಲ, ಪುಂಡ ಪುಂಡ ಮುಸಲ್ಮಾನರು ಅಂತಾನೆ ಹೇಳಿರೋದು ನಾನು. ಎಲ್ಲ ಮುಸಲ್ಮಾನರು ಅಂತ ಹೇಳಿದ್ದೇನೆ ನಾನು. ಪುಂಡ್ರು ಯಾರಿದ್ದಾರೋ ಅವ್ರ ಬಗ್ಗೆನೇ ನಾನು ಹೇಳಿದ್ದೀನಿ.
ಈ ಹೋರಾಟನ ಮುಂದುವರೆದು ಇವತ್ತಿನ ಕೊಡ್ಲಿಲ್ಲ ಅಂದ್ರೆ ನಮ್ಮ
ಇದನ್ನ ಅಧಿವೇಶನದಲ್ಲೂ ನಾವು ಮಾತಾಡ್ತೀವಿ. ಮುಂದೆ ಬರುವಂಥ ಅಧಿವೇಶನದಲ್ಲಿ ನಾನೇ ಇದ್ರ ಬಗ್ಗೆ ಅಧಿವೇಶನದಲ್ಲಿ ನಾನು ಮಾತಾಡ್ತೀನಿ. ಈ ಸರ್ಕಾರ ಏನೇನು ವೈಫಲ್ಯ ಮಾಡಿದೆ, ಈ ಸರ್ಕಾರ ಜನಕ್ಕೆ ಎಷ್ಟು ದ್ರೋಹ ಮಾಡಿದ್ದಾರೆ, ಹಿಂದೂಗಳನ್ನು ಎರಡನೇ ದರ್ಜೆಯ ಒಂದು ಪ್ರಜೆಗಳ ಥರ ನೋಡುವಂಥದ್ದನ್ನು ನಾನೇ ವಿಧಾನಸಭೆಯಲ್ಲಿ ಪ್ರಸ್ತಾವ ಮಾಡ್ತೀನಿ. ಸರ್ಕಾರಕ್ಕೆ ಕಿವಿ ಹಿಂಡೋ ಕೆಲಸವನ್ನು ನಾನು ಮಾಡ್ತೀನಿ.